Akashvani Mangalore. krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕಂಚಿ ಶಂಕರಾಧ್ಯರಚಿತ ವೃಷಭೇಶ್ವರ ಪುರಾಣ. ಪ್ರಸ್ತುತಿ ಡಾ. ಎಸ್.ಆರ್. ವಿಘ್ನರಾಜ.
ಕಂಚಿ ಶಂಕರಾಧ್ಯನ ನಾಡು ಅಚ್ಚ ತಮಿಳು ಪ್ರದೇಶ. ಆತನಿಗೆ ಪ್ರೋತ್ಸಾಹ ಆಶ್ರಯ ನೀಡಿದ ಮಹನೀಯ ತೆಲುಗು ನಾಡಿನ ಕೇಶವಾಮಾತ್ಯ ಕೃತಿಯ ನಾಯಕ. ಕನ್ನಡ ನಾಡಿನ ಭಕ್ತಿ ಭಂಡಾರಿ ಬಸವೇಶ್ವರ ಅಂದಿನ ದಿನಮಾನದಲ್ಲೇ ಬಸವಣ್ಣನವರ ಜೀವನ ಸಂಸ್ಕೃತ ಭಾಷೆಯಲ್ಲಿ ಬಂದರೆ ಇಡೀ ಭಾರತ ದೇಶಕ್ಕೆ ತಿಳಿಯುತ್ತದೆ ಅನ್ನುವ ಆಸೆಯನ್ನೇ ಭಕ್ತಾದಿಗಳು ಅಪೇಕ್ಷೆ ಪಟ್ಟಿದ್ದನ್ನು ನಡೆಸಿದ ಕೀರ್ತಿ ಮಾಚ ಭೂಪಾಲನ ಮಂತ್ರಿ ಕೇಶವ ಅಮಾತ್ಯನದು. ಆತ ಕನ್ನಡ ನಾಡಿನ ವಿಜ್ಞಾನೇಶ್ವರ ಪರಂಪರೆಯವನು. ಶಂಕರಾರಾಧ್ಯನು ದೇಶಾಟನ ಮಾಡುತ್ತಾ ಶ್ರೀಶೈಲ ಪರ್ವತದ ಸಮೀಪ ಸ್ಕಂದಪುರಿಗೆ ಬಂದವನು. ಆತನ ಪ್ರತಿಭೆಯನ್ನು ಜ್ಞಾನ ಪ್ರಖರವನ್ನು ಕಂಡು ಕೇಶವ ಅಮಾತ್ಯನು ಆತನನ್ನು ಮಿತ್ರನಂತೆ ಕಾಣುತ್ತಾನೆ. ಅವನನ್ನು ಬಹುವಾಗಿ ಸತ್ಕರಿಸುತ್ತಾನೆ. ಕೇಶವ ಅಮಾತ್ಯನ ಸತ್ಕಾರ ಸ್ನೇಹಕ್ಕೆ ಮನಸೋತ ಕವಿಯು ಕಂಚಿಯಲ್ಲಿಯೇ ತನ್ನ ಬಂಧುಗಳನ್ನು ಮಿತ್ರರನ್ನು ಮರೆತು ಶ್ರೀಶೈಲ ಸಮೀಪದ ಸ್ಕಂದಪುರಿಯಲ್ಲಿಯೇ ಸ್ಥಿರವಾಗಿ ನಿಲ್ಲುತ್ತಾನೆ. ಒಂದು ದಿನ ಕೇಶವ ಅಮಾತ್ಯನು ಅವನಿಗೆ ತುಂಬಿದ ಸಭೆಯಲ್ಲಿ ಸನ್ಮಾನಿಸಿ ಶಿವಯೋಗಿಗಳಾದ ಆದ್ಯರ ವಚನಗಳಿಂದ ಬೆಳಗಿದ ಬಸವ ಪುರಾಣವನ್ನು ಸಂಸ್ಕೃತದಲ್ಲಿ ರಚಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ವಿನೀತನಾದ ಕವಿಯು ಸಭ್ಯರ ಮಹದಾದೇಶದಂತೆ ಭಕ್ತ ವೈಭವ ಭವ್ಯವಾದ ಬಸವ ಚರಿತವನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಅದನ್ನು ಕೇಳಲು ಕೇಶವ ಅಮಾತ್ಯನಂತಹ ಶಿವಭಕ್ತ ಕಥಾ ಕಾವ್ಯ ಪರ ಶ್ರವಣೋತ್ಸುಕವಾದ ಶ್ರೋತೃವು ದೊರೆತುದು ತನ್ನ ಭಾಗ್ಯವೆಂದು ಬರೆಯುತ್ತಾನೆ. ಕವಿಯು ಈ ಪುರಾಣದಲ್ಲಿ ಎಲ್ಲಿಯೂ ತನ್ನ ವಿಷಯವಾಗಿ ಏನನ್ನೂ ಹೇಳಿಕೊಂಡಿಲ್ಲ. ಶಿವಭಕ್ತರನ್ನು, ಪ್ರಮಥರನ್ನು, ಆಚಾರ್ಯರನ್ನು ಮನತುಂಬಿ ಹೊಗಳುವಲ್ಲಿಯೇ ಅವನಿಗೆ ವಿಶೇಷವಾದ ಒಲವು. ಮೊದಲ ಅಧ್ಯಾಯದ ಆದಿಯಲ್ಲಿ ಕವಿಯು ವೀರಶೈವ ಪಂಡಿತರನ್ನು ಸ್ತುತಿಸಿರುವುದು ಮನನೀಯವಾಗಿದೆ. ಮಂಚಣ ಪಂಡಿತನು ಕಾಶಿ ಕ್ಷೇತ್ರದಲ್ಲಿ ವಿಷ್ಣುವನ್ನು ಬಲಾತ್ಕರಿಸಿ ವಿಶ್ವೇಶ್ವರ ಸನ್ನಿಧಿಗೆ ತಂದಿರುವುದು, ಶ್ರೀಪತಿ ಪಂಡಿತನು ವಿಜಯವಾಡದಲ್ಲಿ ಅಗ್ನಿಸ್ತಂಭನ ಪವಾಡವನ್ನು ಮಾಡಿ ಮೆರೆದಿರುವುದು, ಶ್ರೀ ಮಲ್ಲಿಕಾರ್ಜುನ ಪಂಡಿತನು ಶಿವನಿಂದ ಮೂರನೆಯ ಕಣ್ಣನ್ನು ಪಡೆದಿರುವುದು, ಕಿನ್ನರ ಬ್ರಹ್ಮಯ್ಯನು ಧೂರ್ತನೊಬ್ಬನ ನ್ಯಾಯದಲ್ಲಿ ಶಿವನನ್ನೇ ಸಾಕ್ಷಿಯಾಗಿಸಿದುದು ಮತ್ತು ಆಶ್ರಿತರಿಗೆ ಅಭಯವನ್ನು ಕೊಡುವುದು, ಹರದತ್ತಾಚಾರ್ಯ ದೇಶಿಕನು ಶ್ವಾನದಿಂದ ವೇದಗಳನ್ನು ಹೇಳಿಸಿದನಲ್ಲದೆ ಕಲ್ಲಿನ ಬಸವನಿಗೆ ಹುಲ್ಲ ಮೇಯಿಸಿ ಅವನ ಮುಖದಿಂದ ಶಿವಮಂತ್ರ ಮಹಿಮೆಯನ್ನು ಹೇಳಿಸಿದ ಮಹಾತ್ಮನು ಕವಿ ಕಾಳಿದಾಸನು ಕುಮಾರ ಸಂಭವದಲ್ಲಿ ಹಿಮಾಲಯವನ್ನು ವರ್ಣಿಸುವಂತೆ ಕವಿ ಶಂಕರಾರಾಧ್ಯನು ಶ್ರೀಶೈಲಗಿರಿಯನ್ನು ಸ್ಕಂದಪುರಿಯನ್ನು ಬಹು ರಸವತ್ತಾಗಿ ಈ ಕಾವ್ಯದಲ್ಲಿ ವರ್ಣಿಸುತ್ತಾನೆ. ಕಂಚಿ ಶಂಕರಾರಾಧ್ಯ ಕಾಲ ಸುಮಾರು 1530 ಎಂದು ಗುರುತಿಸಲಾಗಿದೆ. ಈ ಕೃತಿಯ ಕನ್ನಡ ಟೀಕಾಕಾರ ಗುರುದೇವ. ಈ ಕಾವ್ಯದಲ್ಲಿ 40 ಅಧ್ಯಾಯ, 4714 ಶ್ಲೋಕಗಳಿಂದ ಕೂಡಿದ್ದು ಕನ್ನಡ ಲಿಪಿ ಮತ್ತು ಟೀಕೆ ಕನ್ನಡ ಭಾಷೆಯಲ್ಲಿದೆ. ಇದೀಗ ಈ ಅಪರೂಪದ ಅಪ್ರಕಟಿತ ಗ್ರಂಥವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಗಳವರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶಯದಂತೆ ಶಾಸ್ತ್ರೀಯ ಕ್ರಮದಿಂದ ಗ್ರಂಥ ಸಂಪಾದನೆ ಕಾರ್ಯವನ್ನು ಪ್ರಾರಂಭಿಸಲಾಗಿದೆ.
ಇದುವರೆಗೆ krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕಂಚಿ ಶಂಕರಾರ್ಯರಚಿತ ವೃಷಭೇಶ್ವರ ಪುರಾಣ. ಪ್ರಸ್ತುತಿ ಡಾ. ಎಸ್.ಆರ್. ವಿಘ್ನರಾಜ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.